ಎಸ್, ನಮ್ಮ ಹನುಮಂತು ಅವರು ಆ್ಯಕ್ಚುಲಿ ಅವರ ಮುಗ್ಧತೆ, ಅವರ ಒಳ್ಳೆತನ ಯಾವ ರೀತಿ ಇದೆ ಅಂತಂದರೆ, ನೀವು ನೋಡಿರ್ಬೋದು, ಬಿಗ್ ಬಾಸ್ ಮನೆಗೆ ವಿದ್ಯಾಶಂಕರ್ ಗುರೂಜಿಯವರು ಬರ್ತಾರೆ. ಬಂದ ತಕ್ಷಣ ಎಲ್ಲರೂ ಒಂದೊಂದು ರೀತಿ ಯೋಚನೆ ಮಾಡ್ತಾ ಇರ್ತಾರೆ, ಯಾಕೆ ಬಂದರು ಅದು ಇದು ಅಂತ. ಆದರೆ ಹನುಮಂತ ಅವರು ಮಾಡ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಹೋಗಿ ಕಾಲಿಗೆ ಬಿದ್ದು ನಮಸ್ಕಾರಿ ನಮಸ್ಕರಿಸಿ ಒಂದು ಆಶೀರ್ವಾದವನ್ನು ಪಡ್ಕೊಳ್ತಾರೆ. ಎಸ್, ಇದು ಅವರಿಗೆ ಸಿಕ್ಕಿರ್ತಕ್ಕಂಥ ಒಂದು ಕೊಡುಗೆ, ತಂದೆ ತಾಯಿಗಳಿಂದ ಬಂದಂಥ ಕೊಡುಗೆನೆ ಅಂತ ಹೇಳ್ಬೋದು. ಇದಾದ ನಂತರ ನೀವು ನೋಡ್ಬೋದು, ವಿದ್ಯಾಶಂಕರ್ ಗುರೂಜಿಯವರ ಬಳಿ ಒಬ್ಬೊಬ್ಬರೇ ಹೋಗ್ತಾರೆ, ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ತಾರೆ, ಮುಂದೇನು ಮಾಡಬೇಕು, ನನಗೇನು ಒಳ್ಳೇದಿದೆ ಎಲ್ಲವನ್ನೂ ಕೂಡ ತಿಳ್ಕೊಳ್ತಾ ಹೊರಡ್ತಾರೆ. ಆದರೆ ಹನುಮಂತ ಅವರು ಅಲ್ಲಿಗೆ ಹೋಗಿ ಕೂತ್ಕೊಳ್ತಾರೆ. ವಿದ್ಯಾಶಂಕರ್ ಅವರು ಕೇಳ್ತಾರೆ, ಏನಪ್ಪ ಏನೇ ಏನಾದರೂ ಕೇಳಬೇಕು ಅಂದ್ಕೊಂಡಿದ್ಯಾ, ಕೇಳು ಅಂತಂದರೆ, ಆ್ಯಕ್ಚುಲಿ ಹನುಮಂತು ಅವರು ಅವ್ರಿಗೇನೂ ಕೇಳಲ್ಲ. ಆ್ಯಕ್ಚುಲಿ ನೀವು ನೋಡಿರ್ಬೋದು, ಮಂಜಣ್ಣ ಅವರು ಬಂದಾಗ ಆಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಭವ್ಯ ಆಗಿರ್ಬೋದು, ಯಾರೇ ಬರಲಿ ಅಲ್ಲಿ ಎಲ್ಲರೂ ಕೂಡ ನಮಗೆ ಇದಾಗಬೇಕು ಅದಾಗಬೇಕು ಈ ರೀತಿ ಎಲ್ಲ ಕೇಳ್ಕೊಳ್ತಾ ಹೊರಡ್ತಾರೆ. ಆದರೆ ಹನುಮಂತು ಅವರನ್ನು ನೀವು ನೋಡಿರ್ಬೋದು, ನನಗೇನು ಜಾಸ್ತಿ ಬ್ಯಾಡ್ರಿ, ಇವಾಗ ಚೆನ್ನಾಗಿದ್ದೇನೆ, ಮುಂದೆ ನೀವು ಇದೇ ರೀತಿ ಚೆನ್ನಾಗಿರಬೇಕು, ಅಪ್ಪ ಒಂದು ಚೆನ್ನಾಗಿ ನೋಡ್ಕೋಬೇಕು, ಮುಂದಿನ ವರ್ಷ ಮದುವೆ ಆಗಿ ಮದುವೆ ಆಗಿ ಇನ್ನೂ ಚೆನ್ನಾಗಿರಬೇಕು, ಅಪ್ಪ ಒಂದು ಚೆನ್ನಾಗಿ ನೋಡ್ಕೋಬೇಕು, ಇಷ್ಟೇ ಸಿಂಪಲ್ಲು. ಜಾಸ್ತಿ ಆಸೆ ಆಕಾಂಕ್ಷೆ ಮುಂದೆ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ, ಬಿಗ್ ಬಾಸಿಂದ ಹೊರಗಡೆ ಹೋದ್ಮೇಲೆ ಏನು ಸೆಲೆಬ್ರಿಟಿ ಆಗ್ಬಿಡ್ತೀನಿ, ಅದು ಆಕಾಶ ಬಂದ ಮೇಲೆ ತಲೆ ಮೇಲೆ ಬಿದ್ದುಬಿಡುತ್ತೆ, ಏನು ಆ ರೀತಿ ದೊಡ್ಡ ದೊಡ್ಡ ಕಲ್ಪನೆಗಳೇ ಇಲ್ಲ. ಆ್ಯಕ್ಚುಲಿ ನೀವು ನೋಡಿರ್ಬೋದು, ಬೇರೆಯವರೆಲ್ಲ ಯಾವ ರೀತಿ ಕಲ್ಪನೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಏನು ನನಗೆ ಬಿಗ್ ಬಾಸಲ್ಲಿ ಈ ಒಂದು ಟ್ರೋಫಿ ಸಿಕ್ಬಿಟ್ರೆ ನನಗೆ ರೆಕ್ಕೆ ಬಂದ್ಬಿಡುತ್ತೆ, ನಾನೊಬ್ಬ ದೊಡ್ಡ ಹೀರೋ ಆಗ್ಬಿಡ್ತೀನಿ, ಎಲ್ಲ ಒಬ್ಬೊಬ್ರದ್ದು ಒಂದೊಂದು ಕಲ್ಪನೆ. ಆದರೆ ಹನುಮಂತು ಅವರ ಒಂದು ಸರಳತೆ ನಮಗೆಲ್ಲ ತುಂಬ ಇಷ್ಟ ಆಗ್ಬಿಡ್ತೀರಿ. ಎಸ್, ಆ್ಯಕ್ಚುಲಿ ಇದಾದ ನಂತರ ವಿದ್ಯಾಶಂಕರ್ ಗುರೂಜಿಯವರು ತುಂಬ ಅಂದರೆ ತುಂಬ ಚೆನ್ನಾಗಿ ಹೇಳ್ತಾರೆ ಹನುಮಂತು ಅವರಿಗೆ. ಹನುಮಂತು, ನೀನು ನಿನ್ನ ಮೈಂಡಲ್ಲಿ ಇರೋದೇ ಒಂದು, ನೀನು ಹೊರಗಡೆ ಮಾಡೋದೇ ಒಂದು, ಆದರೆ ನೀನು ತಕ್ಷಣಕ್ಕೆ ಏನು ಮಾಡ್ತೀಯೋ ಅದು ಬೇರೆಯವ್ರಿಗೆ ಗೊತ್ತಾಗದೇ ಇರೋ ಹಂಗೆ ಮುಚ್ಚಿಟ್ಕೊಂಡು ಸದ್ಯದ ಪರಿಸ್ಥಿತಿಗಳನ್ನು ನಿಭಾಯಿಸ್ತೀಯ, ಒಳ್ಳೆಯದಾಗಲಿ ಮುಂದೆ. ಆ್ಯಕ್ಚುಲಿ ಅವರು ಒಂದು ಮಾತನ್ನು ಹೇಳ್ತಾರೆ, ಎರಡು ಸಾವಿರದ ಇಪ್ಪತ್ತಾರು ಮಾರ್ಚು ಅಲ್ಲಿವರೆಗೂ ಕೂಡ ನಿನಗೆ ಒಳ್ಳೆಯ ಗಳಿಗೆ ಇದೆ, ಅಲ್ಲಿ ಅಲ್ಲಿವರೆಗೂ ಕೂಡ ನಿನಗೆ ಎಲ್ಲವೂ ಕೂಡ ಒಳ್ಳೆಯದಾಗ್ತಾ ಹೊರಡುತ್ತೆ, ಯೂಸ್ ಮಾಡ್ಕೊ ಅಂತ ಒಂದು ಮಾತನ್ನು ಈ ವಿದ್ಯಾಶಂಕರ್ ಗುರೂಜಿಯವರು ಹೇಳ್ತಾರೆ. ಇನ್ನೊಂದು, ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಆದ ನಂತರ ನಿಮ್ಮ ತಾಯಿಯವರ ಆರೋಗ್ಯದಲ್ಲಿ ಮತ್ತು ನಿಮ್ಮ ದಾಂಪತ್ಯದಲ್ಲಿ ಸ್ವಲ್ಪ ಏರುಪೇರುಗಳಾಗತ್ತೆ, ಅದನ್ನು ಸರಿಯಾಗಿ ನಿಭಾಯಿಸುವ ಕೂಡ.